ಪ್ರತಿಪಾದಿಸಲಿಲ್ಲ. ನಮ್ಮ ರಾಜ್ಯ ಸರ್ಕಾರದ ನೈಜ ಸ್ಥಿತಿ ಮತ್ತು ಇರುವಂಥ ಸವಾಲುಗಳು, ಸಮಸ್ಯೆಗಳನ್ನು ಹೇಳ್ಕೊಳ್ಳಿಲ್ಲ. ಹೀಗಾಗಿ ನಿರ್ಲಕ್ಷ್ಯ ತಂದಿಂದ ಇವತ್ತು ಕ್ರಮ ಆಗಿದೆ. ಅದೇ ರೀತಿ ಬರೋ ನಾನು ಹೇಳ್ತೀನಿ, ಯು ಪಿ ಎ ಸರ್ಕಾರ ಇದ್ದಾಗ ಎಂಟು ತಿಂಗಳು ಹತ್ತು ತಿಂಗಳ ನಂತರ ಪರಿಹಾರ ಬಂತು. ಸ್ವಲ್ಪ ತೆಗೆದು ನೋಡಿದ್ರೆ ಮುಖ್ಯ ಆದಲ್ಲ. ಇವತ್ತು ಜನರು ಸದ್ಯಕ್ಕೆ ಸಂಕಷ್ಟದಲ್ಲಿದ್ದಾರೆ. ಸದ್ಯದಲ್ಲಿ ಸಂಕಷ್ಟವನ್ನು ನಿವಾರಣೆ ಮಾಡುವಂಥದ್ದು ರಾಜ್ಯ ಸರ್ಕಾರದ ಕರ್ತವ್ಯ. ತಮ್ಮ ಬೊಕ್ಸ್ನಿಂದ ಹಣ ತೆಗೆದು ರೈತರಿಗೆ ಪರಿಹಾರ, ಕುಡಿಯೋ ನೀರು, ಮೇವು ಮತ್ತು ಕೈಗೆ ಕೆಲಸ ಇಷ್ಟು ಕೊಡುವಂಥದ್ದು ರಾಜ್ಯ ಸರ್ಕಾರದ ಹಿಂದಿನೆಲ್ಲ ಸರ್ಕಾರಗಳು ಮಾಡ್ಕೊಂಡು ಬಂದಿದ್ದಾರೆ. ನಾವು ಪ್ರವಾಹ ಬಂದಾಗ ನಾವೇನು ಕಾಯಲಿಲ್ಲ, ಕೂಡಲೇ ನಾವು ಬಿಡುಗಡೆ ಮಾಡಿ ಹದಿನೇಳು ಲಕ್ಷ ಜನರಿಗೆ ಎರಡು ಪಟ್ಟು ಕೇಂದ್ರ ಸರ್ಕಾರ ಏನು ಕೊಟ್ಟು ಎರಡು ಪಟ್ಟು ಕೊಟ್ಟು ನಾವು ರೈತರನ್ನು ಉಳಿಸಿದ್ದೇವೆ. ಆ ಥರದ ಒಂದು ಕೆಲಸ ಮಾಡಬೇಕು. ಇವ್ರಿಗೆ ರೈತರ ಕಳಕಳಿ ಇಲ್ಲದು ಗೊತ್ತಾಗ್ತದೆ. ರೈತರ ವಿರೋಧಿ, ರೈತರಿಲ್ಲದೇ ನಾವು ಸರ್ಕಾರ ನಡೆಸ್ತೀವಿ ಅನ್ನುವಂಥ ಒಂದು ಭಾವನೆ ಅವ್ರಿಗಿದೆ. ಸಿಸ್ಟಮ್ ಕೆಲಸ ಮಾಡುವಾಗ ವ್ಯಕ್ತಿ ಪ್ರಶ್ನೆ ಬರೋದು. ನರೇಂದ್ರ ಮೋದಿ ಅವರ ಕಾಲದಲ್ಲಿ ಯಾವುದೂ ಕೂಡ ಲಾಬಿ ಮಾಡೋ ಅವಶ್ಯಕತೆ ಇಲ್ಲ. ಆಟೋಮೆಟಿಕ್ಕಾಗಿ ಸಿಸ್ಟಮ್ಗಳು ಕೆಲಸ ಮಾಡ್ತವೆ ಮತ್ತು ಅಧಿಕಾರಿಗಳು ಕೆಲಸ ಮಾಡ್ತಾರೆ ಮತ್ತು ರಾಜ್ಯ ಮತ್ತು ಕೇಂದ್ರಕ್ಕೆ ಏನು ಸಿಗಬೇಕೆಲ್ಲ ಸಿಗ್ತದೆ.
ಸರ್, ಕ್ಯಾಮ್ರಾ ಕಡೆ.
ಅದು congress ಸ್ಟೈಲು. ಹೋಗಬೇಕು, ಅರ್ಜಿ ಅವ್ರ ಮುಂದೆ ನಿಂದಿರಬೇಕು, ಅರ್ಜಿ ಕೊಡಬೇಕು, ಅದು congress ಸ್ಟೈಲು. ಅದನ್ನೇ ನಾವು ಮಾಡೋಕ್ಕಾಗಲ್ಲ. ಆಟೋಮೆಟಿಕ್ಲಿ ಕೆಲಸ ಆಗುವಾಗ ಈಗ ಈಗ ನಮಗೆ ಮೂರುವರೆ ಸಾವಿರ ಕಿಲೋಮೀಟ್ರ್ ಹೈವೇ ಆಗಿದೆ, ಹೈವೇ ಆಗಿದೆ. ಇವರು ಇಡೀ ಅರವತ್ತು ವರ್ಷದಲ್ಲಿ ಮೂರು ಸಾವಿರ ಮಾಡೋಕ್ಕಾಗಿಲ್ಲ. ಐದು ವರ್ಷದಲ್ಲಿ ಮೂರುವರೆ ಸಾವಿರ ಕಿಲೋಮೀಟ್ರ್ ಹೈವೇ ಮಾಡಿದ್ದೀವಿ. ಇನ್ನೂ ಮೂರು ಸಾವಿರ ಅನುಮೋದನೆ ಆಗಿದೆ. ರೈಲ್ವೇದಲ್ಲಿ ಏಳುವರೆ ಸಾವಿರ ಏಳುವರೆ ಸಾವಿರ ಕಳೆದ ಎರಡು ಬಜೆಟಲ್ಲಿ ಆಗಿದೆ. ಏನು ಅರ್ಜಿ ಕೊಟ್ಟಿದ್ವ? ಪೋರ್ಟ್ಸ್ಗಳು ಡೆವಲಪ್ಮೆಂಟ್ ಆಗ್ತಾ ಇದೆ, ಪೋರ್ಟ್ಸ್ ಮುಂದೆ ಆಗಿದೆ.
ಮೋದಿ ಮುಂದೆ ಗಡಗಡ.
ಮೋದಿ ಮುಂದೆ ನಿಲ್ಲುವಂಥ ಪ್ರಶ್ನೆ ಇಲ್ಲ, ಮೋದಿ ಜೊತೆಗೆ ನಿಲ್ತೀವಿ ಅಷ್ಟೇ.